ಸ್ನೇಹಿತರೆ ನಮಸ್ಕಾರ. ಇದೀಗ ನೀವು Pratibha Spoorthi Digital ಟಿವಿಯನ್ನು ನೋಡ್ತಾ ಇದ್ದೀರಿ. ನಮ್ಮ ಚಾನಲ್ಗೆ ಮೊಟ್ಟ ಮೊದಲ ಬಾರಿಗೆ ಬಂದಿದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಏಕೆಂದರೆ ಇಲ್ಲಿ ನಿಮಗೆ ಶಿಕ್ಷಣ, ನೇಮಕಾತಿ ಹಾಗೂ ಸ್ಪರ್ಧಾತ್ಮಕ ಪರೀಕ್ಷೆಗಳ ಅಪ್ಡೇಟ್ಗಳು ಸದಾ ಸಿಗುತ್ತವೆ. ಇಂದು ನಾವು ಚರ್ಚಿಸಲು ಹೊರಟಿರುವ ವಿಷಯ ಸರ್ಕಾರದ ನೇಮಕಾತಿ ಪ್ರಕ್ರಿಯೆ. ಇದರಲ್ಲಿ ಹಿನ್ನೆಲೆ, ಇಲಾಖೆಗಳು, ಹುದ್ದೆಗಳು, ಅಭ್ಯರ್ಥಿಗಳು ಮಾಡಬೇಕಾದ ತಯಾರಿ ಮತ್ತು ಸರ್ಕಾರದ ನಿರ್ಧಾರ ಎಲ್ಲವನ್ನ ಸ್ಪಷ್ಟವಾಗಿ ತಿಳಿಯೋಣ. ಮಿತ್ರರೇ, ಕಳೆದ ಕೆಲವು ತಿಂಗಳಿಂದ ಕರ್ನಾಟಕದಲ್ಲಿ ಸರ್ಕಾರಿ ನೇಮಕಾತಿ ಪ್ರಕ್ರಿಯೆ ಬಗ್ಗೆ ಸಾಕಷ್ಟು ಚರ್ಚೆಗಳು ನಡೆಯುತ್ತಿವೆ. ವಿವಿಧ ಇಲಾಖೆಗಳಲ್ಲಿನ ಸಾವಿರಾರು ಹುದ್ದೆಗಳು ಖಾಲಿ ಇರುವುದು ಸರ್ಕಾರದ ಗಮನ ಸೆಳೆದಿದ್ದು, ಈ ಹುದ್ದೆಗಳನ್ನು ಭರ್ತಿ ಮಾಡಲು ಸಿದ್ಧತೆ ಪ್ರಾರಂಭವಾಗಿದೆ. ಮುಂದಿನ ದಿನಗಳಲ್ಲಿ ಸಚಿವ ಸಂಪುಟ ಸಭೆ ನಡೆಯಲಿದ್ದು, ಅದರಲ್ಲಿ ನೇಮಕಾತಿ ಕುರಿತ ಅಂತಿಮ ನಿರ್ಧಾರ ಕೈಗೊಳ್ಳುವ ನಿರೀಕ್ಷೆ ಇದೆ. ಈ ನಿರ್ಧಾರ ಹೊರಬಿದ್ದ ತಕ್ಷಣ ಅಧಿಸೂಚನೆಗಳ ಮಳೆ ಸುರಿಯಲಿದೆ. ಕೆಇಎ, ಕೆಪಿಎಸ್ಸಿ, ಕೆಎಸ್ಪಿ ಹಾಗೂ ಹಲವು ಇಲಾಖೆಗಳ ಹುದ್ದೆಗಳ ಕುರಿತಂತೆ ಬೃಹತ್ ಮಟ್ಟದ ನೇಮಕಾತಿ ಪ್ರಕ್ರಿಯೆ ಆರಂಭವಾಗಲಿದೆ. ಸ್ನೇಹಿತರ, ಈಗ ನೋಡೋಣ ಯಾವ ಯಾವ ಇಲಾಖೆಯಲ್ಲಿ ಎಷ್ಟು ಹುದ್ದೆಗಳು ಖಾಲಿ ಇವೆ ಮತ್ತು ಯಾವ ಯಾವ ಕ್ಷೇತ್ರದಲ್ಲಿ ಬೃಹತ್ ನೇಮಕಾತಿ ನಡೆಯಲಿದೆ ಎಂಬುದನ್ನು. ಒಂದು, ಗ್ರಾಮ ಪಂಚಾಯಿತಿ ಇಲಾಖೆ. ಮೊದಲು ಗ್ರಾಮೀಣ ಭಾಗದ ಪ್ರಮುಖ ಹುದ್ದೆ ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ. ಈ ಹುದ್ದೆಗಳಿಗೆ ಈಗಾಗಲೇ ಪ್ರಸ್ತಾವನೆ ಸಲ್ಲಿಕೆಯಾಗಿದ್ದು, ಅಧಿಸೂಚನೆ ಯಾವ ಕ್ಷಣದಲ್ಲೂ ಹೊರಬರುವ ಸಾಧ್ಯತೆ ಹೆಚ್ಚಾಗಿದೆ. ಗ್ರಾಮೀಣ ಪ್ರದೇಶದ ಅಭ್ಯರ್ಥಿಗಳಿಗೆ ಇದು ದೊಡ್ಡ ಅವಕಾಶ. ಎರಡು, ಶಿಕ್ಷಣ ಇಲಾಖೆ. ಮುಂದೆ ಶಿಕ್ಷಣ ಇಲಾಖೆಯಲ್ಲಿ ಬೃಹತ್ ನೇಮಕಾತಿ ನಿರೀಕ್ಷೆ ಇದೆ. ಕಾಲೇಜು ಶಿಕ್ಷಣ ಇಲಾಖೆಯಲ್ಲಿ ಸಾವಿರಾರು ಪ್ರಾಧ್ಯಾಪಕರು, ಉಪನ್ಯಾಸಕರು ಹುದ್ದೆಗಳು ಖಾಲಿ ಇವೆ. ಜೊತೆಗೆ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಇಲಾಖೆಯಲ್ಲಿಯೂ ಶಿಕ್ಷಕರ ನೇಮಕಾತಿ ನಡೆಯಲಿದೆ. ಶಿಕ್ಷಕ ವೃತ್ತಿಗೆ ಸಿದ್ಧತೆ ಮಾಡಿಕೊಂಡಿರುವವರಿಗೆ ಇದು ಸುವರ್ಣಾವಕಾಶ. ಮೂರು, ತಾಂತ್ರಿಕ ಶಿಕ್ಷಣ ಇಲಾಖೆ. ಇಲ್ಲಿ ಪ್ರಥಮ ದರ್ಜೆ ಸಹಾಯಕರು ಮತ್ತು ತಾಂತ್ರಿಕ ಸಿಬ್ಬಂದಿ ಹುದ್ದೆಗಳ ನೇಮಕಾತಿ ಶೀಘ್ರದಲ್ಲೇ ಪ್ರಕಟವಾಗಲಿದೆ. ತಾಂತ್ರಿಕ ಶಿಕ್ಷಣ ಪಡೆದ ಯುವಕರಿಗೆ ಇದು ಉತ್ತಮ ಅವಕಾಶ. ನಾಲ್ಕು, ಆರೋಗ್ಯ ಇಲಾಖೆ. ಸ್ನೇಹಿತರೆ, ಆರೋಗ್ಯ ಇಲಾಖೆಯಲ್ಲಿಯೂ ಅನೇಕ ಹುದ್ದೆಗಳು ಖಾಲಿ ಇವೆ. ಸುಮಾರು ನೂರ ಇಪ್ಪತ್ತು ತಜ್ಞ ವೈದ್ಯರು ಮತ್ತು ನೂರ ಹತ್ತು ಸಾಮಾನ್ಯ ವೈದ್ಯಾಧಿಕಾರಿಗಳು ಹುದ್ದೆಗಳು ಭರ್ತಿಯಾಗಲಿವೆ. ಜೊತೆಗೆ ಗ್ರಾಮೀಣ ಆರೋಗ್ಯ ಕೇಂದ್ರಗಳಿಗೆ ಸಿಬ್ಬಂದಿ ನೇಮಕಾತಿ ನಿರೀಕ್ಷೆ ಇದೆ. ಐದು, ಪಶುಸಂಗೋಪನೆ ಇಲಾಖೆ. ಇದೀಗ ರೈತರು ಮತ್ತು ಗ್ರಾಮೀಣ ಜನತೆಗೆ ನೇರವಾಗಿ ಸಂಪರ್ಕ ಹೊಂದಿರುವ ಪಶುಸಂಗೋಪನೆ ಇಲಾಖೆಯಲ್ಲಿಯೂ ನಾಲ್ಕುನೂರಕ್ಕೂ ಹೆಚ್ಚು ಪಶು ವೈದ್ಯಾಧಿಕಾರಿಗಳ ಹುದ್ದೆಗಳು ಖಾಲಿ ಇವೆ. ಪಶು ವೈದ್ಯ ಪದವಿ ಪಡೆದ ಅಭ್ಯರ್ಥಿಗಳಿಗೆ ಇದು ದೊಡ್ಡ ಅವಕಾಶ.
ಪ್ರಿಯ ಸ್ನೇಹಿತರೆ, ಈಗ ನೋಡೋಣ ವೆರಿ ಇಂಪಾರ್ಟೆಂಟ್ ಹುದ್ದೆಗಳ ಸಂಖ್ಯೆ ಸಂಕ್ಷಿಪ್ತ ವಿಶ್ಲೇಷಣೆ. ಕರ್ನಾಟಕ ಸರ್ಕಾರವು ನಲವತ್ತ್ಮೂರು ವಿಭಿನ್ನ ಇಲಾಖೆಗಳಲ್ಲಿನ ಎರಡು ಪಾಯಿಂಟ್ ಏಳು ಲಕ್ಷಕ್ಕೂ ಮೇಲು ಹುದ್ದೆಗಳ ನೇಮಕಾತಿಯ ಕಾರ್ಯಾರಂಭ ಅಂತ ಅಂತಿಮ ಅಧಿಸೂಚನೆ ಹೊರತಂದಿದ್ದು, ಶಿಕ್ಷಣ ಮತ್ತು ಆರೋಗ್ಯ ಇಲಾಖೆಯಲ್ಲಿ ಮಾತ್ರ ಎಪ್ಪತ್ತು ಸಾವಿರ ಮತ್ತು ಮೂವತ್ತೇಳು ಸಾವಿರ ಹುದ್ದೆಗಳು ಖಾಲಿ ಇದ್ದವೆ. Karnataka Residential Educational Institutional Society ಹನ್ನೆರಡು ಸಾವಿರದ ಐದುನೂರ ಎಪ್ಪತ್ತ್ಮೂರು ಹುದ್ದೆಗಳು ಖಾಲಿ. ಕೆಆರ್ಇಐಎಸ್ ಕಾರ್ಯಾಚರಣೆಯಲ್ಲಿರುವ ಎಂಟುನೂರ ನಲವತ್ತೆಂಟು ಸಂಸ್ಥೆಗಳಿಗೆ ಸಂಬಂಧಿಸಿದ ಹತ್ತೊಂಬತ್ತು ಸಾವಿರದ ಒಂದು ನೂರ ಐವತ್ತಾರು ಹುದ್ದೆಗಳಲ್ಲಿ ಆರು ಸಾವಿರದ ಐದುನೂರ ಎಂಬತ್ತ್ಮೂರು ಭರ್ತಿ ಮಾಡಲಾಗಿದ್ದರೂ ಹನ್ನೆರಡು ಸಾವಿರದ ಐದುನೂರ ಎಪ್ಪತ್ತ್ಮೂರು ಹುದ್ದೆಗಳು ಖಾಲಿಯೇ ಇವೆ. ನಾಲ್ಕುನೂರ ಮೂವತ್ತೆರಡು ಗೌರ್ಮೆಂಟ್ ಕಾಲೇಜಸ್, ಮೂರು ಸಾವಿರ ಫ್ಯಾಕಲ್ಟಿ ವೇಕೆನ್ಸೀಸ್. ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಎ ಬಿ ವಿ ಪಿ ಮೈಸೂರು ಶಾಖೆಯ ಆರೋಪಕ್ಕೆ ಪ್ರಕಾರ ನಾಲ್ಕುನೂರ ಮೂವತ್ತೆರಡು ಪದವಿ ಕಾಲೇಜುಗಳಲ್ಲಿ ಮೂರು ಸಾವಿರ ಪ್ರಾಧ್ಯಾಪಕರ ಹುದ್ದೆಗಳು ಖಾಲಿಯಾಗಿದ್ದು, ಇನ್ನು ಅನೇಕ ವಿಧಾನದ ವಿಳಂಬ ನಿರೀಕ್ಷೆಯಲ್ಲಿದೆ. ರಾಜ್ಯ ವಿಸ್ತಾರದಲ್ಲಿ ಐವತ್ತು ಸಾವಿರಕ್ಕೂ ಹೆಚ್ಚು ಶಿಕ್ಷಕ ಹುದ್ದೆಗಳು ಖಾಲಿ ಇವೆ. ಇದರಲ್ಲೂ ಕಲ್ಯಾಣ ಕರ್ನಾಟಕದಲ್ಲಿ ಹದಿನಾರು ಸಾವಿರದ ಐದುನೂರ ಎಪ್ಪತ್ತೇಳು ಹುದ್ದೆಗಳು, ಇತರ ಭಾಗಗಳಲ್ಲಿ ಮೂವತ್ತ್ಮೂರು ಸಾವಿರದ ಐದುನೂರ ಇಪ್ಪತ್ತೇಳು ಹುದ್ದೆಗಳು, ಇತರೆ ಹುದ್ದೆಗಳಿಗೆ ನಾಲ್ಕು ಸಾವಿರದ ಎಂಟುನೂರ ಎಂಬತ್ತೆರಡು ಹುದ್ದೆಗಳ ಭರ್ತಿಗೆ ಅನುಮತಿಗೊಂಡಿದೆ. ಮೂವತ್ನಾಲ್ಕು ಸಾವಿರದ ಇಪ್ಪತ್ತೇಳು ಗೆಸ್ಟ್ ಲೆಕ್ಚರ್ ಹುದ್ದೆಗಳು ನೇಮಕಾತಿಗಳಿಗೆ ಸಿದ್ಧ. ದಕ್ಷಿಣ ಕನ್ನಡಕ್ಕೆ ಮಾತ್ರ ಒಂದು ಸಾವಿರದ ಮುನ್ನೂರ ಮೂವತ್ತೆಂಟು ಅರ್ಜಿಗಳು ಸ್ವೀಕರಿಸಲ್ಪಟ್ಟಿವೆ. ಕೆವಿಎಸ್ನಲ್ಲಿ ಇಪ್ಪತ್ತಾರು ಪರ್ಸೆಂಟ್ ಶಿಕ್ಷಕರ ಕೊರತೆ ಇದೆ. ಸಾವಿರದ ಒಂಬೈನೂರ ಎಂಬತ್ತೊಂದು ಹುದ್ದೆಗಳಲ್ಲಿ ಐದುನೂರ ಇಪ್ಪತ್ನಾಲ್ಕು ಖಾಲಿ. ಕೆಎನ್ಎನ್ಎಲ್ ಇಂಜಿನಿಯರ್ ಹುದ್ದೆಗಳ ಐವತ್ನಾಲ್ಕು ಪರ್ಸೆಂಟ್ ಖಾಲಿ. ಸಾವಿರದ ಮುನ್ನೂರ ಇಪ್ಪತ್ತೆರಡು ಹುದ್ದೆಗಳಲ್ಲಿ ಏಳ್ನೂರ ಹನ್ನೆರಡು ಕಂಪ್ಲೀಟ್ ಆಗಿಲ್ಲ. ಇವೆಲ್ಲವೂ ನಿಮ್ಮ ಬೆನ್ನು ಹಿಡಿಯುವ ಸಮಯ. ಸರಿ ಅವಧಿಯಲ್ಲಿ ಸಿದ್ಧತೆ ಮಾಡಿದ್ದಾರೆ, ಅಭ್ಯಾಸ ಮಾಡಿದ್ದಾರೆ ಅಂದರೆ ನಿಮ್ಮ ಕನಸಿನ ಹುದ್ದೆಗೆ ನಿಮ್ಮ ಹೆಜ್ಜೆ ಮುಂದುವರಿಯಲಿದೆ. ಅಭ್ಯರ್ಥಿಗಳು ಏನು ಮಾಡಬೇಕು? ಸ್ನೇಹಿತರೆ, ಇಷ್ಟೊಂದು ಹುದ್ದೆಗಳ ನೇಮಕಾತಿ ಬರ್ತಿದೆ ಅಂದಮೇಲೆ ದೊಡ್ಡ ಪ್ರಶ್ನೆ ಕಾಡ್ತಿರೋದು ಏನಂದರೆ, ಈಗ ನೀವು ಏನು ಮಾಡಬೇಕು? ಮೊದಲು ನಿಮ್ಮ ಗುರಿ ಡಿಪಾರ್ಟ್ಮೆಂಟ್ಸ್ನ ಫಿಕ್ಸ್ ಮಾಡ್ಕೊಳ್ಳಿ. ನೀವು ಗ್ರಾಮ ಪಂಚಾಯತ್ ಕಡೆ ಗಮನ ಕೊಡಬೇಕೆ ಅಥವಾ ಶಿಕ್ಷಣ, ತಾಂತ್ರಿಕ, ಆರೋಗ್ಯ ಇಲಾಖೆ ಕಡೆ ಹೋಗಬೇಕೆ? ಸ್ಪಷ್ಟ ಗುರಿ ಇರೋದು ತುಂಬ ಮುಖ್ಯವಾಗುತ್ತದೆ. ಎರಡನೇದು, ನೀವು ಆಯ್ಕೆ ಮಾಡಿದ ಇಲಾಖೆಯ ಸಿಲೆಬಸ್ ಹಾಗೂ ಹಿಂದಿನ ವರ್ಷಗಳ ಪ್ರಶ್ನೆ ಪತ್ರಿಕೆಗಳನ್ನು ಕಲೆ ಹಾಕಿ. ಇದು ನಿಮಗೆ ಪ್ರಶ್ನೆಗಳ ಮಾದರಿಯನ್ನು ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಮೂರನೇದು, ಒಂದು ಟೈಮ್ ಟೇಬಲ್ ಮಾಡಿ. ಪ್ರತಿದಿನ ಕನಿಷ್ಠ ಆರರಿಂದ ಎಂಟು ಗಂಟೆಯವರೆಗೂ ಅಥವಾ ಎರಡರಿಂದ ಮೂರು ಗಂಟೆಯವರೆಗೂ ಓದುವುದಕ್ಕೆ ಸಮಯವನ್ನು ಮೀಸಲಿಡಿ. ಅದನ್ನು ಪ್ರಾಕ್ಟೀಸ್ ಮತ್ತು ರಿವಿಷನ್ ಜೊತೆಗೆ ಬ್ಯಾಲೆನ್ಸ್ ಮಾಡಿ. ನಾಲ್ಕನೆಯದು, ಒಂದೇ ಗುರಿಯನ್ನು ಆರಿಸಿ ಅದೇ ದಾರಿಯಲ್ಲಿ ಸಂಪೂರ್ಣ ಶ್ರಮ ಹೂಡಿ. ಹಲವು ಕಡೆ ಗಮನ ಹರಿಸಿದರೆ ಕಾನ್ಸಂಟ್ರೇಷನ್ ಕಡಿಮೆಯಾಗುತ್ತದೆ. ನೆನಪಿರಲಿ, ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಹೆಚ್ಚು ಓದಿದವನಿಗಲ್ಲ ಗೆಲುವು, ಸರಿಯಾದ ತಂತ್ರ ಬಳಸಿದವನಿಗೇ ಗೆಲುವು. Strategy plus consistency is equal to success. ಆದ್ದರಿಂದ ಸ್ನೇಹಿತರೆ, ಇಂದಿನಿಂದಲೇ ನಿಮ್ಮ ಗುರಿ ನಿಶ್ಚಯ ಮಾಡಿ, ಸಿದ್ಧತೆ ಪ್ರಾರಂಭಿಸಿ. ನಿಮ್ಮ ಗೌರ್ಮೆಂಟ್ ಜಾಬ್ ಕನಸು ಖಂಡಿತ ನಿಜವಾಗಲಿ. ಸರ್ಕಾರದ ನಿರ್ಧಾರ ಮತ್ತು ನಿಮ್ಮ ಅವಕಾಶ. ಸ್ನೇಹಿತರೆ, ಈಗ ನಾವು ಎಲ್ಲರೂ ಕಾಯ್ತಿರುವುದು ಸರ್ಕಾರದ ಅಂತಿಮ ನಿರ್ಧಾರ. ಆದೇಶ ಹೊರಬಿದ್ದ ತಕ್ಷಣವೇ ಅಧಿಸೂಚನೆ ಪ್ರಕಟವಾಗಲಿದೆ. ಇದು ನಿಮ್ಮ ಜೀವನದಲ್ಲಿ ಒಂದು ದೊಡ್ಡ ಅವಕಾಶ. ನೀವು ಇಂದೇ ತಯಾರಿ ಪ್ರಾರಂಭಿಸಿದರೆ ಮುಂದಿನ ಕೆಲ ತಿಂಗಳಲ್ಲಿ ಸರ್ಕಾರದ ಉದ್ಯೋಗಿ ಆಗುವ ಕನಸು ನಿಜವಾಗಬಹುದು. ಹೀಗಾಗಿ ಸಮಯವನ್ನು ಕೈಚೆಲ್ಲಬೇಡಿ. ಇಂದು ಪ್ರಾರಂಭಿಸಿ. ನಿಮ್ಮ ಪ್ರಯತ್ನ, ನಿಮ್ಮ ಶ್ರಮವೇ ನಾಳೆಯ ಯಶಸ್ಸು. ಸ್ನೇಹಿತರೆ, ಇಂದಿನ ಅಪ್ಡೇಟ್ ನಿಮಗೆ ಉಪಯುಕ್ತವಾಗಿದೆ ಎಂಬ ವಿಶ್ವಾಸವಿದೆ. ಹಾಗಿದ್ರೆ ನೀವು ಯಾವ ಇಲಾಖೆಯ ಇಲಾಖೆಯ ಹುದ್ದೆಗೆ ಅರ್ಜಿ ಹಾಕಲು ಬಯಸುತ್ತೀರಿ? ಕೆಳಗಿನ ಕಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಸಿ. ಇನ್ನಷ್ಟು ಮಾಹಿತಿಗಾಗಿ Pratibha Spoorthi ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಮುಂದಿನ ಎಲ್ಲ ನೇಮಕಾತಿಯ ಅಪ್ಡೇಟ್ಗಳು ಮೊದಲು ನಿಮ್ಮ ಮೊಬೈಲ್ಗೆ ಬರಲು. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ.